ಎಲ್ಲರಿಗೂ ನಾಗರ ಪಂಚಮಿ ಹಬ್ಬದ ಶುಭಾಶಯಗಳು. ಈ ನಾಗರ ಪಂಚಮಿ ಹಬ್ಬವನ್ನು ಬೇರೆ ಬೇರೆ ಪ್ರದೇಶಗಳಲ್ಲಿ ಬೇರೆ ಬೇರೆ ರೀತಿಯಾಗಿ ಆಚರಣೆಯನ್ನು ಮಾಡ್ತಾರೆ. ಕೆಲವು ಕಡೆ ನಾಗರ ಪಂಚಮಿಯಂದು ಪುರುಷರು ನಾಗರ ಬನಕ್ಕೆ ತೆರಳಿ ಪೂಜೆಯನ್ನು ಸಮರ್ಪಣೆ ಮಾಡ್ತಾರೆ. ಇನ್ನು ಕೆಲವು ಕಡೆ ಸ್ತ್ರೀಯರು ಕೂಡ ನಾಗರ ಬನಕ್ಕೆ ತೆರಳಿ ಪೂಜೆಯನ್ನು ಅರ್ಪಿಸ್ತಾರೆ. ನಮ್ಮ ಮನೆಯಲ್ಲಿ ಪಂಚಮಿಯ ಮುನ್ನಾ ದಿನವಾದಂಥ ಚೌತಿಯಂದೇ ಸ್ತ್ರೀಯರು ನಾಗರ ಬನಕ್ಕೆ ತೆರಳಿ ಪೂಜೆಯನ್ನು ಸಲ್ಲಿಸುವಂಥ ಸಂಪ್ರದಾಯವಿದೆ. ಈ ನಾಗರ ಪಂಚಮಿ ಸಹೋದರತೆಯ ಸಂಕೇತ ಎನ್ನುವುದಕ್ಕೆ ನಮ್ಮೆಲ್ಲರಿಗೂ ಗೊತ್ತಿರತಕ್ಕಂಥ ಹಾಡಿನ ಸಾಹಿತ್ಯದಲ್ಲಿಯೇ ಇದೆ. ಅಣ್ಣ ಬರಲಿಲ್ಲ ಯಾಕೋ ಕರ್ಯಾಕ, ಅಣ್ಣ ಬರಲಿಲ್ಲ ಯಾಕೋ ಕರ್ಯಾಕ, ಪಂಚಮಿ ಹಬ್ಬ ಪಂಚಮಿ ಹಬ್ಬ ಉಳ್ದಾವ ದಿನ ನಾಕ, ಅಣ್ಣ ಬರಲಿಲ್ಲ ಯಾಕೋ ಕರ್ಯಾಕ, ಅಣ್ಣ ಬರಲಿಲ್ಲ ಯಾಕೋ ಕರ್ಯಾಕ. ಅಂದರೆ ಮದುವೆಯಾದ ತಂಗಿ ತನ್ನ ಅಣ್ಣ ಇನ್ನೂ ಸಹ ನನ್ನನ್ನು ಪಂಚಮಿ ಹಬ್ಬಕ್ಕೆ ಕರೀಲಿಕ್ಕೆ ಬರಲಿಲ್ಲ ಎನ್ನುವಂಥ ನಿರೀಕ್ಷೆಯಿಂದ ಬರವನ್ನು ನೋಡ್ತಾ ಇರ್ತಾಳೆ. ಅಂದರೆ ಅವಳು ತವರಿನಲ್ಲಿ ಈ ನಾಗರ ಪಂಚಮಿಯನ್ನು ಅಣ್ಣನೊಂದಿಗೆ ಅತ್ಯಂತ ಸಂಭ್ರಮದಿಂದ ಆಚರಣೆಯನ್ನು ಮಾಡಿದ್ದರ ದ್ಯೋತಕವಾಗಿ ಈ ಹಾಡಿನಲ್ಲಿ ಸಾಹಿತ್ಯವಿದೆ. ಹಾಗೆ ಅವಳು ಅಣ್ಣನ ಜೊತೆಯಲ್ಲಿ ಜೋಕಾಲಿ ಆಡಿದ್ದನ್ನು ಕೂಡ ಅತ್ಯಂತ ಸಂಭ್ರಮದಿಂದ ನೆನಪಿಸಿಕೊಳ್ತಾಳೆ. ಹಾಗಾಗಿ ಅವಳು ತನ್ನ ಅಣ್ಣ ಈಗಲೂ ಬಂದು ತನ್ನನ್ನು ತವರಿಗೆ ಕರೆದುಕೊಂಡು ಹೋದರೆ ತಾನು ಅಂದಿನಂತೆಯೇ ಅಣ್ಣನೊಟ್ಟಿಗೆ ನಾಗರ ಪಂಚಮಿ ಸಂಭ್ರಮವನ್ನು ಆಚರಿಸಬಹುದು ಎನ್ನುವಂಥ ನಿರೀಕ್ಷೆಯಲ್ಲಿ ಇರ್ತಾಳೆ ಎನ್ನುವುದು ಈ ಹಾಡಿನಿಂದ ನಾವು ತಿಳಿದುಕೊಳ್ಳಬಹುದು. ಆದರೆ ಈ ಹಾಡಿನಿಂದ ಇನ್ನೊಂದು ನಾವು ಸಂಶಯವನ್ನು ಹೊಂದುತ್ತೇವೆ. ಅದೇನೆಂದರೆ, ಮದುವೆಯಾದ ನಂತರ ಗಂಡನ ಮನೆಯಲ್ಲಿ ತವರಿನಂತೆ ಈ ನಾಗರ ಪಂಚಮಿಯ ಹಾಗೂ ಜೋಕಾಲಿಯ ಸಂಭ್ರಮವನ್ನು ಆಚರಿಸಲಿಕ್ಕೆ ಸಾಧ್ಯ ಇಲ್ವಾ ಅನ್ನುವಂಥ ಒಂದು ಪ್ರಶ್ನೆ ಕೂಡ ನಮ್ಮಲ್ಲಿ ಮೂಡ್ತದೆ. ಆದರೆ ನಾನು ಇವತ್ತು ಒಂದು ಹಾಡನ್ನು ಹಾಡ್ತಾ ಇದ್ದೇನೆ. ಆ ಹಾಡಿನ ಸಾಹಿತ್ಯದಲ್ಲಿ ಗಂಡನ ಮನೆಯಲ್ಲಿಯೂ ಕೂಡ ಸಮಾನ ಮನಸ್ಸಿನ ಓರಗಿತ್ತಿಯರು ಹಾಗೆಯೇ ನೆರೆಹೊರೆಯವರು ಸಿಕ್ಕಿದರೆ ತವರಿನಲ್ಲಿ ಹೇಗೆ ಅಣ್ಣ ತಮ್ಮಂದಿರ ಜೊತೆ ಅಪ್ಪ ಅಮ್ಮನ ಜೊತೆ ಈ ನಾಗರ ಪಂಚಮಿ ಸಂಭ್ರಮವನ್ನು ಆಚರಣೆ ಮಾಡ್ತೇವೋ ಅದೇ ರೀತಿಯಲ್ಲಿ ನಾಗರ ಪೂಜೆಯನ್ನು ಮಾಡುವುದರ ಮೂಲಕ ಹಾಗೆ ಹಬ್ಬದೂಟವನ್ನು ಮಾಡಿ ಸಂಜೆಯ ತನಕ ಜೋಕಾಲಿಯನ್ನು ಆಡಿ ಸಂಭ್ರಮವನ್ನು ಪಡಬಹುದು ಅನ್ನುವಂಥ ಒಂದು ಸಾಹಿತ್ಯವನ್ನು ಹೊಂದಿರತಕ್ಕಂಥ ಹಾಡನ್ನು ನಾನು ತಮ್ಮ ಮುಂದೆ ಪ್ರಸ್ತುತಪಡಿಸ್ತಾ ಇದ್ದೇನೆ. ಹಾಗೆ ಇದು ಈ ಹಬ್ಬಗಳೆಲ್ಲವೂ ನಮ್ಮ ಸಹಕಾರ ಹಾಗೂ ಒಗ್ಗಟ್ಟನ್ನು ಸೂಚಿಸುವಂಥ ಹಬ್ಬಗಳು. ಎಲ್ಲರೂ ಸೇರಿ ಆ ಹಬ್ಬಗಳನ್ನು ಆಚರಣೆ ಮಾಡಿದಾಗ ಸಂಭ್ರಮ ಮನೆ ಮಾಡ್ತದೆ. ಹಾಗಾಗಿ ನಾನು ಈ ನಾಗರ ಪಂಚಮಿಯ ಸಂಭ್ರಮವನ್ನು ಸ್ತ್ರೀಯರು ಹೇಗೆ ಅನುಭವಿಸಬಹುದು ಗಂಡನ ಮನೆಯಲ್ಲಿಯೂ ಕೂಡ ಅನ್ನುವುದನ್ನು ತಿಳಿಸತಕ್ಕಂಥ ಒಂದು ಹಾಡನ್ನು ತಮ್ಮ ಮುಂದೆ ಪ್ರಸ್ತುತಪಡಿಸ್ತಾ ಇದ್ದೇನೆ. ಈ ಹಾಡನ್ನು ಫೇಸ್ಬುಕ್ಕಲ್ಲಿ ಶ್ರೀಮತಿ ಧರಿತ್ರಿ ಆನಂದರಾವ್ ಅವರು ಹಾಡಿದ್ದರು. ನಾನು ಅದನ್ನು ಕಲಿತು ಹೇಳುವಂಥ ಪ್ರಯತ್ನವನ್ನು ಮಾಡ್ತಾ ಇದ್ದೇನೆ. ನಾಗಪಂಚಮಿ ಚಂದ, ನಾಗರಬನ ಚಂದ, ನಾಗರ ಪೂಜೆಗೆ ಬನ್ನೀರೇ. ನಾಗಪಂಚಮಿ ಚಂದ, ನಾಗರಬನ ಚಂದ, ನಾಗರ ಪೂಜೆಗೆ ಬನ್ನೀರೇ. ಅಕ್ಕ ತಂಗಿಯರೆಲ್ಲ ನಕ್ಕು ನಲಿಯುವ ಹಬ್ಬ, ಅಕ್ಕರದಿ ಹಾಲ ತನ್ನೀರೇ, ಅಕ್ಕರದಿ ಹಾಲ ತನ್ನೀರೇ. ನಾಗಪಂಚಮಿ ಚಂದ, ನಾಗರಬನ ಚಂದ, ನಾಗರ ಪೂಜೆಗೆ ಬನ್ನೀರೇ. ಇಂದು ವದನೆಯರೆಲ್ಲ ಮಿಂದು ಸಿಂಗರಗೊಂಡು ಓರಗಿತ್ತಿಯರು ಜೊತೆಗೂಡಿ. ಇಂದು ವದನೆಯರೆಲ್ಲ ಮಿಂದು ಸಿಂಗರಗೊಂಡು ಓರಗಿತ್ತಿಯರು ಜೊತೆಗೂಡಿ. ಹೊನ್ನ ಹಾವಿನ ಹೆಡೆಗೆ ಹೂವು ಗಂಧವ ನೀಡಿ, ಹೊನ್ನ ಹಾವಿನ ಹೆಡೆಗೆ ಹೂವು ಗಂಧವ ನೀಡಿ, ಬೆಳಗಿದರಾರತಿ ಜೊತೆಗೂಡಿ, ಬೆಳಗಿದರಾರತಿ ಜೊತೆಗೂಡಿ. ನಾಗಪಂಚಮಿ ಚಂದ, ನಾಗರಬನ ಚಂದ. ರಂಗು ರಂಗಿನ ಅಂದ ಚಂದ ದುಡುಗೆಯ ತೊಟ್ಟು ಸಂಭ್ರಮದಿಂದಲಿ ನಲಿದಾಡಿ. ಅಂದ ಚಂದದ ರಂಗು ರಂಗಿನುಡುಗೆಯ ತೊಟ್ಟು ಸಂಭ್ರಮದಿಂದಲಿ ನಲಿದಾಡಿ. ಹಬ್ಬದೂಟವನುಂಡು ಹೊತ್ತು ಕಂತುವ ತನಕ, ಹಬ್ಬದೂಟವನುಂಡು ಹೊತ್ತು ಕಂತುವ ತನಕ, ಸಂಭ್ರಮದಿಂದಲಿ ಜೋಕಾಲಿ, ಹಿಗ್ಗಿನಿಂದಾಡುತ್ತ ಜೋಕಾಲಿ. ನಾಗಪಂಚಮಿ ಚಂದ, ನಾಗರಬನ ಚಂದ, ನಾಗರ ಪೂಜೆಗೆ ಬನ್ನೀರೇ.
ನಾಗಪಂಚಮಿ ಚಂದ, ನಾಗರ ಬನ ಚಂದ. ಉಸಿರು ಗಂಧದ ಗಾಳಿ, ಹಸಿರು ತುಂಬಿದ ದಾರಿ. ಉಸಿರು ಗಂಧದ ಗಾಳಿ, ಹಸಿರು ತುಂಬಿದ ದಾರಿ. ತಂಪು ಭೂತಾಯಿ ಪಯಣಕ್ಕೆ, ವಿಷವೂ ಅಮೃತವಾಗಿ, ಕಹಿಯೂ ಸಕ್ಕರೆಯಾಗಿ, ನಾಗರ ರಕ್ಷೆಯು ಶುಭಮಕ್ಕೆ, ನಾಗರ ರಕ್ಷೆಯು ಶುಭಮಕ್ಕೆ. ನಾಗಪಂಚಮಿ ಚಂದ, ನಾಗರಬನ ಚಂದ, ನಾಗರ ಪೂಜೆಗೆ ಬನ್ನೀರೇ. ಅಕ್ಕ ತಂಗಿಯರೆಲ್ಲ ನಕ್ಕು ನಲಿಯುವ ಹಬ್ಬ, ಅಕ್ಕರದಿ ಹಾಲ ತನ್ನೀರೇ, ಅಕ್ಕರದಿ ಹಾಲ ತನ್ನೀರೇ. ನಾಗಪಂಚಮಿ ಚಂದ, ನಾಗರಬನ ಚಂದ, ನಾಗರ ಪೂಜೆಗೆ ಬನ್ನೀರೇ, ನಾಗರ ಪೂಜೆಗೆ ಬನ್ನೀರೇ. ಅಕ್ಕರದಿ ಹಾಲ ತನ್ನೀರೇ.